ಬುಸ್ ಬುಸ್ನಾಗ ಇದಾನೋ ಇಲ್ವೋ? ಹ್ಞೂ ಮೂರು ದಿವಸ ಮಂದೆ ಹೊಡೆದಿದ್ವಿ, ಅದದ ದುಡ್ಡು ಕೊಡೋಣ ಕೊಟ್ಟೋಗೋಣ ಅಂತ ಬಂದೆ. ಅವನ ಹೆಂಡ್ತಿ ಬೇರೆ ನನ್ನ ಕೈಗೆ ತಂದು ಕೊಡೋಣ ದುಡ್ಡ, ಅಯ್ಯಪ್ಪನ ಕೈ ಕೊಡಬೇಡ, ಕೊಟ್ರೆ ದು ಕುಡ್ದು ಎಲ್ಲ ಖಾಲಿ ಮಾಡುತ್ತೆ ಅಯ್ಯಪ್ಪ, ಮನೆಗೆ ಒಂದು ರೂಪಾಯಿ ಕೊಡಲ್ಲ ಅಂತಂತು. ನೋಡೋಣ, ಅಯ್ಯಮ್ಮಿದ್ರೆ ಅಯ್ಯಮ್ಗೆ ಕೊಟ್ಟು ಹೋಗೋಣ. ಹ್ಞೂ ನಾಗ, ಲೇ ನಾಗ, ನಾಗ ಬಾರೋ ಇಲ್ಲಿ. ಯಾರಿದ್ದೀರಾ ಮನೆಯಾಗೆ? ಅಮ್ಮಯ್ಯ, ಗಂಗಮ್ಮ, ಗಂಗಮ್ಮ.
ಹೋ, ಏನ್ ಸಿದ್ದಣ್ಣ, ಏನ್ ಬಂದಿದ್ದು? ಹಾ, ಅಯ್ಯಪ್ಪಿಲ್ಲ ಮನೆಯಾಗೆ. ಆ, ಅದೇ ಕುರಿಗಳಿಗೆ ಮರಿಗಳು ಬಂದಿಟ್ಟ ಉಂತತ್ತೀನಿ ಅಂತನ ಹೋಗೈತಿ. ಹಾ, ಯಾಕೆ ಬಂದಿದ್ದು? ಕುರಿಗಳು ಮಂದೆ ಅಲ್ಲೇ ಇದಾವ?
ಹ್ಞೂ ಐದವ್ ಕಣಮ್ಮ, ಮಂತಕ್ ಬರ್ತೀನಿ ಅಂತ ಬಂದ ಮತ್ತೆ ಅಲ್ಲಿಂದನ ಹುಲ್ಲಿನ ಯಾಕೆ ತರಕ್ ಹೋದ? ಸಣ್ಣ ಮರಿಗಳಿದಾವಲ್ಲ ಅವಕ್ಕೇನೋ ಒಂದಿಷ್ಟು ಅಲ್ವೇ? ಬಿಡು ಬಿಡು ತರಲಿ, ಏನಿಲ್ಲ. ಅದೇ ಮೂರು ದಿವಸ ಮಂದೆ ಹೋಗಿದ್ವಲ್ವಾ, ದುಡ್ಡು ಕೊಟ್ಟಿದ್ರು ಅವರು ಹೊಲ್ದಾರು, ಅದಕ್ಕೆ ಕೊಟ್ಟೋಗೋಣ ಅಂತ ಬಂದೆ. ಹಾಂ, ಮೂರು ದಿವಸದ್ದು ತೊಂಬತ್ತು ರೂಪಾಯಿ ಏನೋ ಆಗೈತೆ ಕಣಮ್ಮ, ದಿನಕ್ಕೆ ಮೂವತ್ತು ರೂಪಾಯಿ ಹಂಗೆ ಬರುತ್ತೆ ನಿಮಗೆ. ಹದಿನಾರು ಕುರಿ ಏನೋ ಇದಾವೆ ನಿಮ್ಮವು, ಅದಕ್ಕೆ ಕೊಟ್ಟೋಗೋಣ ಅಂತ ಬಂದೆ.
ಹೌದೇನಣ್ಣ? ಹಾ, ಸರಿ ಆಯ್ತು, ಕೊಡು ನನ್ನ ಕೈಗೇನೆ. ಹ್ಮ್.
ತಿರ್ಗಾ ಅವನು ಏನಂತಾನೋ ಏನೋ, ನಿನ್ನ ಕೈ ಕೊಟ್ರೆ ನಿನ್ನ ಕೈಗೆ ಬೇರೆ ಕೊಡಬೇಡ, ನನ್ನ ಕೈಗೆ ಕೊಡು ಅಂತ ಹೇಳಿದ್ದ ನಾಗ. ಅದಕ್ಕೆ ನೀನು ಬೇರೆ ನಿನ್ನ ಕೈ ಕೊಡು ಅಂತಂದೆ. ಈಗ ಯಾರ ಕೈ ಕೊಡೋದು ಅಂತಾನೆ ಗೊತ್ತಾಗಲ್ಲಮ್ಮ. ಹಾಂ, ಕುರಿ ಅವನವು ಅವ್ನು ಹೊಡ್ಕೊಂಬತ್ತಾನೆ, ನೀನು ನೋಡಿರೆ ಅಯ್ಯಪ್ಪ ಕುಡ್ದು ಬತ್ತಾನೆ, ಕೊಡಬೇಡ ಅಯ್ಯಪ್ಪನ ಕೈಗೆ ಅಂತ ನೀನು ಅಂತೀಯ. ಈಗ ಯಾರ ಕೈ ಕೊಡೋದಮ್ಮ?
ಅಯ್ಯೋ ಅಣ್ಣ, ಮನೆಗೆ ಸಂಸಾರ ಮಾಡ್ಬೇಕಾಗಿರೋಳು, ಮನೆಗೆ ಏನಾನ ಸಾಮಾನ್ ಇಲ್ಲ ಅಂದ್ರೆ ತರ್ಬೇಕಾಗಿರೋಳು ನಾನೇನೆ. ಅಯ್ಯಪ್ಪ ನೀನು ತಂದ್ಕೊಡಲ್ಲ. ಹ್ಮ್, ನಾನ್ ಕೂಲಿ ಹೋಗ್ಬೇಕು, ನಾನ್ ತರ್ಬೇಕು. ಈಗ ಒಂದಿಷ್ಟು ಕುರಿ ಇರಕ್ಕೆ ಹೆಂಗ ಕುರಿನಾದ್ರೂ ಕಾಯ್ತಾ ಆಯ್ತಾ ಅಯ್ಯಪ್ಪ. ಹ್ಮ್, ನಮ್ಮ ಅತ್ತಿಗೆ ಯಾವ್ದೋ ಒಂದಿಷ್ಟು ದುಡ್ಡು ಬಂದಿತ್ತು, ಅದ್ರಾಗೆ ಒಂದ್ ನಾಲ್ಕು ಕುರಿ ಮರಿ ತಾಂಡಿತ್ತು, ಹೆಂಗೋ ಅದ್ರಾಗೆ ಹೆಚ್ಕೊಂಡು ಇವಾಗ ಸ್ಯಾನೆ ಆಗಿದಾವೆ. ಆ, ಅದಕ್ಕೇನೆ ಆ, ನನಗೆ ಕೊಡೋಣ, ಏನೂ ಆಗಲ್ಲ. ಆ, ನಾನು ಅಯ್ಯಪ್ಪ ಬಂದ್ಮೇಲೆ ಹೇಳ್ತೀನಿ, ಕುರಿ ಸಿದ್ದಣ್ಣ ದುಡ್ಡು ಕೊಟ್ಟೋಗೈತೆ ಮಂದೆ ಬಿಟ್ಟಿದ್ದ ಅಂತನ ನಾನೆಲ್ಲ ಹೇಳ್ತೀನಿ ಅಯ್ಯಪ್ಪಗೆ. ನೀನೇನ್ ತಲೆ ಕೆಡ್ಸ್ಕೊಂಬಕ್ ಹೋಗ್ಬೇಡ, ನನ್ನ ಕೈಗೆ ಕೊಟ್ಟೋಗು. ಹ್ಮ್.
ಹ್ಞೂ, ಅದು ಸರಿನೇ ತಗೊಳಮ್ಮ. ಸರಿ ಆಯಿತು, ನಿನ್ನ ಕೈಗೆ ಕೊಡ್ತೀನಿ. ಅವನ ಕೈ ಕೊಟ್ರೆ ಅಂತ ಒಂದು ರೂಪಾಯಿ ಉಳ್ಸಲ್ಲ, ನಾನು ನೋಡಿಲ್ವಾ? ದುಡ್ಡಿದ್ರೆ ಅವನಂತೂ ಕುಡ್ದು ಅಲ್ಲಿ ಇಲ್ಲಿ ಬಿ ಒಳ್ಳಾಡ್ತಾನೆ ಬಿದ್ದು. ಹಾಂ, ಅದಕ್ಕೆ ಅವನ ಕೈಗೆ ದುಡ್ಡು ಕೊಡೋದು ಒಂದೇ, ಮಗನ ಕೈಗೆ ಮನ್ಗುಗೆ ಎಂಡ ಕುಡ್ಸೋದು ಒಂದೇ, ಮಂಗನಂಗೆ ಆಡ್ಬಿಡ್ತಾನೆ. ಹಾಂ, ಕುರಿನೂ ನೋಡ್ಕೊಂಬಲ್ಲ, ಏನೂ ಇಲ್ಲ. ಈಗ ನನ್ನ ಜೊತೆಗೆ ಬತ್ತಾನೆ ಕುರಿಗಳನ್ನೆಲ್ಲ ಹೊಡ್ಕೊಂಡು ಮೇಸಾಕೆ. ಹಾಂ, ಹೆಂಗೋ ಅತ್ಲಾಗ ಇವಾಗ ಒಂದಿಟ್ಟು ಬುದ್ಧಿ ಕಲ್ತ್ಕೊಂಡಂಗಿರಾನೆ ಇದ್ದಾನೆ, ಅದಕ್ಕೆ ಜೊತೆಗೆ ಹಾಕೊಂಡು ಮಂದಾಗಿಂದೆ ಹೊಡಿತೀನಿ. ಹಾಂ, ನನಗೊಂದಿಟ್ಟು ದುಡ್ಡು ಬೇಕಲ್ಲಮ್ಮ.
ಹ್ಞೂ ಸರಿ ಕಣಣ್ಣ, ಹೇಳ್ತೀನಿ ಹೇಳು, ನಾನೆಲ್ಲ ನನ್ನ ಕೈಗೆ ಕೊಡು.
ಸರಿ ತಾಳಮ್ಮ, ನೀನೇ ತಾನೇ ಮನೆ ನಡೆಸಾಳು, ತಗ ನೀನೇ ಇಕ್ಕೊಂಡು ನಿನ್ನ ಗಂಡ ಬಂದಾಗ ಹೇಳಮ್ಮ, ಕೊಟ್ಟೋತವ ಅಣ್ಣಯ್ಯ ಅಂತಾನೆ. ಆಮೇಲೆ ನಾವು ನನ್ನ ದುಡ್ಡಿಗೆ ಜಾಮರಿತಾನೆ, ಎಣ್ಣೆ ಕುಡಿಯೋಕೆ ದುಡ್ಡಿಲ್ಲ, ಮಂದೆ ಹೊಡೆದಿರೋ ದುಡ್ಡು ಕೊಡೋಣ, ನನ್ಗೆ ಸೇರ್ಬೇಕಾಗಿರೋ ದುಡ್ಡನ್ನ ಎಲ್ಲ ನೀನೇ ಇಕ್ಕೆಂತೀಯ ಅಂತಾನ. ತಿರ್ಗಿ ಜಗಳ ಮಾಡ್ಗಿಡೇನೋ ಬಂದಾಗ ಹೇಳ್ಬೇಕಂಗ, ಹಾಂ ಮರಿದಂಗೆ.
ಸರಿ ಕಣಣ್ಣ, ಹೇಳ್ತೀನಿ ಹೇಳು, ನೀನೇನ್ ಚಿಂತೆ ಮಾಡಕ್ ಹೋಗ್ಬೇಡ. ಯಪ್ಪಂಗ್ ನಾನು ಹೇಳ್ತೀನಿ. ಹಾ, ಕುರಿ ಮಂದೆ ಹೊಡೆದಿರೋ ದುಡ್ಡ ನಾನೇ ಇಟ್ಕೊಂಡಿದೀನಿ, ಮನೆಗೆ ಬೆಳಕಳಿಲ್ಲ, ಅಕ್ಕಿ ಇಲ್ಲ, ಆ, ಅಕ್ಕಿ- ಹಸಿಟ್ಟಿಲ್ಲ ತರಬೇಕು ಅಂತನ ನಾನೆಲ್ಲ ಹೇಳ್ತೀನಿ. ಹಾ, ಹಸಿಟ್ಟು ಖಾಲಿ ಆಗೈತೆ, ರಾಗಿ ತರಬೇಕಾಗಿತ್ತು. ರಾ ಇನ್ನೇನು ನೀನ್ ದುಡ್ಡು ಕೊಟ್ಟಲ್ಲ, ಇದೇ ದುಡ್ಡಿಗೆ ರಾಗಿ ತರ್ತೀನಿ ಹೇಳು. ಹಾ.
ಅಯ್ಯೋ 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 ಅಯ್ಯೋ, ಅಲ್ಲ ನನ್ ಕುರಿಗಳು ಮಂದೆ ಹೊಡೆದಿರೋ ದುಡ್ಡ ನೀನ್ ಯಾಕೆ ಇಸ್ಕೊಂತಾ ಇದ್ಯಾ? ಏ ಕುರಿಸಿದ್ದ, ನೀನು ಇವಳ ಕೈಗೆಲ್ಲ ದುಡ್ಡು ಕೊಟ್ಟು ಕೊಡ್ಬೇಕಾಗಿರೋದು, ನನ್ ಕೈ ಕೊಡ್ಬೇಕು, ಇಲ್ಲಾಂದ್ರೆ ನನ್ನ ಮಗನ್ ಕೈಗೆ ತಂದು ಕೊಡ್ಬೇಕು. ನೀನು ಹೋಗಿ ಹೋಗಿ ಇವಳ ಕೈ ತಂದು ಕೊಡ್ತಾ ಇದ್ದಿಲ್ಲ, ಇವಳು ಯಜಮಾನಿಯ ಮಂಗೆ. ಹಾ, ಅವು ಕುರಿಗಳು ನನ್ನವು, ನಾನ್ ದುಡ್ಡು ಕೊಟ್ಟು ಕುರಿ ತಂದಿರೋದು, ನನ್ ಮಗ ಕಾಯೋದು. ಓಹೋ, ದುಡ್ಡು ಇಸ್ಕ ಮಾತ್ರ ಇವಳೇನ ಇಸ್ಕಮದು. ಓಹೋ, ನೀನ್ ನೋಡು ಬುದ್ಧಿದೆ ಐತೋ ಇಲ್ವೋ, ದುಡ್ಡ ನನ್ನ ಕೈಗೆ ತಂದು ಕೊಡ್ಬೇಕು, ಕೊಡಿಲಿ. ಏಯ್ ಕೊಡೆ ದುಡ್ಡ. ಅಯ್ಯೋ ಏನತ್ತೆ, ಯಾಕೆ ನಾನು ಇಸ್ಕೋಬಾರ್ದ? ನನ್ ಗಂಡ ದುಡ್ಡಿರೋ ದುಡ್ಡ? ಹಾ ಬಿಡು, ಈಗ ರಾಗಿಲ್ಲ, ರಾಗಿ ತರಬೇಕು, ನಾನು ಹೋಗಿ ತಗೊಂಬತ್ತೀನಿ. ನೀನ್ ಯಾಕೆ ಹಿಂಗ್ ಇದ್ ಮಾಡ್ತಾ ಇದ್ಯಾ? ಬಿಡು, ನಾನು ಇಸ್ಕೊಂಡ್ರೇನು ಯಾರು ಇಸ್ಕೊಂಡ್ರೇನು?
ಹ್ಞೂ ಕಣ್ಸಾಕಮ್ಮ ಬಿಡು, ನಿನ್ ಸೊಸೆ ಬುದ್ಧಿವಂತೆ, ಮನೆ ಸಂಸಾರ ಅಂತ ನಡೆಸ್ಕೊಂಡು ಹೋಗ್ತೈತೆ. ಅಯ್ಯಮ್ಮನ ಕೈಗೆ ಕೊಟ್ಟಿದ್ದೀನಿ, ಏನು ಅಯ್ಯಮ್ಮನ್ ಕೊಟ್ರೆ ಏನು ಬೇರೆ ಅಲ್ಲ, ನಿನಗೆ ಕೊಟ್ರೆ ಬೇರೆ ಅಲ್ಲ. ಹಾ ಅಯ್ಯಮ್ಮನೆ ತಾನೇ ಇವಾಗ ಸಂಸಾರ ಎಲ್ಲ ನಿಭಾಯಿಸ್ಕೊಂಡು ಹೋಗ್ತಾ ಇರೋದು, ಹಾ ಜವಾಬ್ದಾರಿಯಿಂದನ.
ಏ ಸಿದ್ಧ, ನೀನು ಹೇಳಕ್ ಬರ್ಬೇಡ, ನನ್ನವು ಕುರಿಯವು, ನಾನ್ ತಂದ್ ನಾನ್ ದುಡ್ಡು ಕೊಟ್ಟು ತಂದಿರವು. ಇವತ್ತು ಇಷ್ಟ ಆಗ್ಬೇಕಂದ್ರೆ ನಾನು ನನ್ನ ಮಗ ಕಾರಣ, ಇವಳಲ್ಲ. ಹಾ ಓಹೋ, ನನ್ಗೇನೇನು ಜವಾಬ್ದಾರಿ ಇಲ್ಲ ಅಂತ ಹೇಳ್ತಾ ಇದೆಯೇನೋ? ಇವಳೊಬ್ಳಿಗೇನು ಜವಾಬ್ದಾರಿ ಇರೋದು? ಇವಳು ಇನ್ನ ನೆನ್ನೆ ಮನೆ ಬಂದಿರೋಳು. ಹಾ, ನಾನು ಮೊದ್ಲಿಂದ ಮನೆ ನಡೆಸ್ಕೊಂಡು ಹೋಗಿರೋಳು.
ಆ ನೀನು ಮನೆ ನಡೆಸ್ಕೊಂಡು ಹೋಗ್ತಿದ್ದ, ನಾನ್ ನೋಡಿಲ್ವೇನಮ್ಮ ಸಾಕಮ್ಮ ನೀನ್ ಹೆಂಗ್ ಮನೆ ನಡೆಸ್ತಿದ್ದೆ ಅಂತನ? ಹಾ ಆ ಮನೆಗೆ ಒಂದ್ ಮನೆಗೆ ಮುದ್ದೆ ಇಸ್ಕೊಂಬತ್ತಿದ್ದೆ, ಇನ್ನೊಂದು ಮನೆಗೆ ಸಾರಿಸ್ಕೊಂಬತ್ತಿದ್ದೆ. ಇವನು ಅಲ್ಲಿ ಇಲ್ಲಿ ಕುಡ್ದು ದುಡ್ದಿರೋ ದುಡ್ಡೆಲ್ಲನ ಹಾಳು ಮಾಡ್ತಿದ್ದ. ಚರಂಡಿ ಮಗ್ಲಾಗ ಬೀಳೋದು, ತಿಪ್ಪೆ ಮಗ್ಲಾಗೆ ಬಿದ್ದು ಒಳ್ಳಾಡೋದು ಅದೆಲ್ಲ ಮಾಡ್ತಿದ್ದ. ಹಾ ಅವಾಗ ನಿಮ್ಮ ಮನೆ ಮನೆ ಅನ್ನಿಸ್ಕೊಂಡಿರ್ಲಿಲ್ಲ. ಹಾ ಈಗ ನೋಡು, ಈ ಅಮ್ಮ ಬಂದಿರೋದಕ್ಕೆ ಎಷ್ಟು ಚೆನ್ನಾಗಿ ಸಂಸಾರ ನಿಭಾಯಿಸ್ಕೊಂಡು ಹೋಗ್ತೈತೆ. ಹಾ ನೀವು ಮೂರೊತ್ತುನು ಊಟ ಮಾಡ್ತಾ ಇದ್ರಿ ಅಂದ್ರೆ ಈ ಅಮ್ಮನೆ ಕಾರಣ ಅದಕ್ಕೆ. ಹಾ ಅದನ್ನ ಮರಿಬೇಡ.
ಅಯ್ಯೋ ಕುರಿಕಾಯನ್ಗೆ ನಮ್ಗೆ ಬುದ್ಧಿ ಹೇಳಕ್ ಬತ್ತೀಯೇನೋ ಕುರಿಕಾಯ ನೀನು? ಹಾ ಏ ಸಿದ್ಧ, ನಿಂದ ಎಷ್ಟೈತೆ ಅಷ್ಟು ನೋಡ್ಕೊಂಡು ಹೋಗ್ತಾ ಇರ್ಬೇಕು, ದುಡ್ಡ ನನ್ ಕೈ ಕೊಟ್ಟು. ಹಾ, ನಮ್ ಬಗ್ಗೆ ಹೇಳಕ್ ಬರ್ಬೇಡ, ನನಗೆ ಗೊತ್ತೈತೆ ಹೆಂಗ್ ಜೀವನ ಮಾಡ್ಬೇಕು ಅಂತಾನೆ. ಓಹೋ, ಇವಳು ಬಂದ್ಮೇಲೆ ನಮ್ಮನೆ ಚೆನ್ನಾಗಾಗೈತಂತೆ. ಇವ್ ನೋಡಿ ಹೇಳದ. ಓಹೋ, ಇವಳು ಅದ್ ಯಾವ ರೀತಿಲಿ ನಿನ್ಗೆ ಒಳ್ಳೆ ಒಂಥರ ಕಣ್ಣೆ. ಹಾ ಏಯ್ ಸಿದ್ಧ, ಏನೋ ಏನೋ ಯಾವತ್ತೋ ಒಂದ್ ದಿವಸ ಅವ್ರ ಮನೆ ಇವ್ರ ಮನೆ ಸಾರಿಸ್ಕೊಂಬಂದು ಉಂಡಿರ್ಬೋದು, ನೀನ್ ಯಾವತ್ತು ಯಾರ ಮನೆಗೆ ಹೋಗಲ್ವೇನೋ ಯಾತ ಕೇಳಕ್ಕೆ? ಹಾ ಹೇಳ್ತಾ ಇವನು. ಓಹೋ, ಇವಳು ಬಂದ್ಮೇಲೆ ನಮ್ಮನೆ ನೆಟ್ಟಗಾಗೈತಂತೆ. ಏನೋ?
ಅಯ್ಯೋ ಇರೋ ಸತ್ಯನೇ ಹೇಳ್ದೆ ಕಣ್ಸಾಕಮ್ಮ, ನೀನ್ ಯಾಕೆ ಹಂಗೆ ಬಡ ಬಡಾಯಿಸ್ತಾ ಇದೀಯಾ? ಹಾ ನಾನೇನೇನು ಸುಳ್ಳು ಹೇಳ್ದ? ಹಾ ಮೊದ್ಲು ಹಂಗೆ ತಾನೇ ಇದ್ದಿದ್ದು, ಗಂಗಿ ಬಂದ್ಮೇಲೆ ಮತ್ತೀಗ ಸರಿಯಾಗಿರೋದು ನಿಮ್ಮ ಮನೆ. ಹಾ ಅದೇನು ಯಾರು ಹೇಳಿದ್ರು ನಮ್ಮೂರಾಗ ಯಾರನ್ನ ಕೇಳಿದ್ರು ಹೇಳ್ತಾರೆ, ಸಾಕಮ್ಮ ಹೆಂಗ್ ಜೀವನ ಮಾಡ್ತಿದ್ರು ಸಾಕಮ್ಮನ ಬುಸ್ ಬುಸ್ನಾಗನು ಅಂತಾನ.
ಏಯ್ ಇಂಥವೇ ಹೇಳೋ ಯಾರ್ತಕನ? ಹಾ, ನನ್ ಮಗ ಏನು ಎಲ್ಲೂ ಏನು ಬಿದ್ದು ಕುಡ್ದು ಏನು ಎಲ್ಲೂ ಎದ್ದು ಬರ್ತಾ ಇರ್ಲಿಲ್ಲ. ಕುಡಿಯೋದ್ ಕಲ್ತೇವನಿ. ಏನ್ ನೀನೇನ್ ಕುಡಿಯಲ್ವೇನೋ? ನೀನು ಗನ್ವಾದಂಗ್ ಸಾಕಾಗೈತೆ ಅಂತಾನ, ಗನ್ವ ಕುಡಿತೀಯಾ? ಹಾ, ನನ್ನ ಮಗು ಹೇಳಕ್ ಬರ್ತಾನೆ, ಕುಡಿತಾನೆ ಅಂತಾನ.
ನಾವು ಕುಡಿದ್ರೆ ಯಾವತ್ತೋ ಒಂದ್ ದಿವಸ ಮೈ ನೋವಾದಾಗ ಕ ಅಷ್ಟೇನೆ. ಹಾ ಅದು ಯಾವಾಗ್ಲೂ ಹದಿನೈದು ದಿವ್ಸಕ್ಕೋ ತಿಂಗಳಿಗೋ ಅಷ್ಟೇನೆ. ಹಾ ನಾವೇನೇನು ಕುಡ್ದು ಎಲ್ಲೂ ಬಿದ್ದು ಒಳ್ಳಾಡಲ್ಲ ಕಣಮ್ಮ, ಏನೋ ಮೈ ನೋವಾದಾಗ ಅಷ್ಟೇನೆ ಒಂದ್ ಸ್ವಲ್ಪ ಕುಡಿತೀವಿ ಅಷ್ಟೇನೆ, ಓವರ್ ಆಗೇನು ಕುಡ್ದು ಏನು ಎಲ್ಲೂ ಇಲ್ಲೂ ಬಿದ್ದು ಒಳ್ಳಾಡಲ್ಲ.
ಅತ್ತೆ, ಅವಣ್ಣಯ್ಯ ಕುರಿ ಕಾಯೋದು ಅಷ್ಟೊಂದು ಕುರಿ ಮಾಡ್ಕೊಂಡೈತೆ, ಇವತ್ತು ಒಂದ್ ಐವತ್ ಅರವತ್ ಕುರಿ ಇದಾವೆ. ಹಂಗೆ ಹ್ಮ್ ಏನಾದ್ರೂ ನಿಮ್ ಮಗನಂಗೆ ಕುಡ್ದು ಒಳ್ಳಾಡಿದ್ರೆ ಅಷ್ಟೊಂದು ಕುರಿ ಮಾಡ್ಕೊಂಬಕ್ಕಾಗದ ಹೇಳು? ಇವತ್ತು ಮರ್ಯಾದೆಯಿಂದ ನಾ ಜೀವನ ಮಾಡ್ತಾ ಇದ್ದೀನಿ. ಅದಕ್ಕೆ ಕಾರಣ ಕುರಿಗಳನ್ನ ನಿಯತ್ತ ಕಾಯ್ತಾ ಇರೋದು. ಹ್ಮ್ ಸುಮ್ಮನೆ ಅವಣ್ಣನ ಮೇಲೆ ಇಲ್ಲದೆಲ್ಲ ಆರೋಪ ಮಾಡ್ಬೇಡ. ನಾನು ದುಡ್ಡು ಇಸ್ಕೊಂಡಿದೀನಿ, ಎಲ್ಲ ನಾ ಸಾಮಾನ್ ತತ್ತೀನಿ ಮನೆಗೆ. ಏ ನಾನೇನೇನು ಯಾರಿಗೂ ಏನು ಓದ್ಕೊಂಡು ಹೋಗ್ ಕೊಡಂಗಿಲ್ಲ, ಸುಮ್ಮನೆ ಹೋಗು. ಸುಮ್ಮನೆ ನಾನು ದುಡ್ಡು ಕೊಟ್ರೆ ಸರಿ, ನನ್ನ ಕುರಿಗಳು ನನ್ನ ಮಗ ಕಾಯೋದು. ಹಾ, ನೀನೇನೆ ದುಡ್ಡಿಕೊಂಡು ಅಳ್ಳಾಡೋದು ತತ್ತ ಇಲ್ಲಿ.
ಅಯ್ಯೋ ಬಿಡ್ಸಾಕಮ್ಮ, ಯಾಕಂಗ ಆಡ್ತಾ ಇದ್ಯಾ?
ಏಯ್ ಸುಮ್ಮನೆ ಇರ್ಬೇಕು. ಓ, ನಿನ್ಗೂ ಇವಳಿಗೂ ಏನ್ ಸಂಬಂಧ? ನಿನ್ಗೂ ಈ ಮನೆಗೂ ಏನ್ ಸಂಬಂಧ? ಸುಮ್ಮನೆ ಇರು, ಇಲ್ಲ ಅಂದ್ರೆ ಏನೂ ಇಲ್ಲ. ನಾನು ಏನ್ ಮಾಡ್ತೀನೋ ನನ್ಗೆ ಗೊತ್ತಿಲ್ಲ. ಏಯ್ ಕೊಡ್ತೀಯ ಇಲ್ವೇ? ಅಯ್ಯೋ ದೇವ್ರೆ, ದುಡ್ಡಿಗೋಸ್ಕರನ ಎಂತ ಕೆಟ್ಟ ಮಾತಾಡ್ತೀಯತ್ತೆ? ನಮಗೂ ಆ ಅಣ್ಣಗೂ ಏನು ಸಂಬಂಧ ಇಲ್ಲ. ಏನೋ ಆ, ಕುರಿ ಹೊಡ್ಕೊಂಡು ಹೋಗಕ್ಕೆ, ಮಂದೆ ಹೊಡ್ಕೊಂಡು ಹೋಗಕ್ಕೆ ಜೊತೆ ಕರ್ಕೊಂಡು ಹೋಗುತ್ತೆ ನಮ್ಮ ಅಯ್ಯಪ್ಪನ. ಮಂದೆ ಹೊಡ್ಕೊಂಡು ದುಡ್ಡು ಕೊಡುತ್ತಲ್ಲ. ನೀನು ಏನೇನೋ ಹಿಂಗ್ ಮಾತಾಡಿದ್ರೆ ಅವಣ್ಣ ತಪ್ಪು ತಿಳ್ಕೊಂಬಲ್ವೇ? ತಗ, ನೀನ್ ದುಡ್ಡು ಯಾವಳಿಗೆ ಬೇಕಾಗೈತಿ, ನನ್ಗೂ ಗೊತ್ತೈತೆ ಏನ್ ಮಾಡ್ಬೇಕು ಅಂತಾನ. ದುಡ್ಡಿಗೋಸ್ಕರ ಎಂತೆಂತ ಅಲ್ಕ ಮಾತಾಡ್ತೀಯಲ್ಲ. ಮತ್ತೆ ನನ್ ಕುರಿಯಾಗ ದುಡ್ದಿರೋ ದುಡ್ಡನ್ನ ನೀನ್ ಇಕ್ಕೊಂಡು ಅಳ್ಳಾಡಿದ್ರೆ ಆಹಾಹಾಹಾಹಾ. ತಗ, ಅದೇನ್ ಮಾಡ್ತೀಯೋ ಮಾಡು. ಹಾ, ಮನೆಗೆ ರಾಗಿ ಇಲ್ಲ ಮುದ್ದೆ ಮಾಡಕ್ಕೆ, ಹಸಿಟ್ಟಿಲ್ಲ, ರಾಗಿ ತಗೊಂಬಂದು ರಾಗಿ ಹಾಕಿಸ್ಕೊಂಬ. ಹಾ, ರಾಗಿ ಮಾಡಿಬಿಟ್ಟು ನನ್ಗೇನಂತೆ. ಓಹೋ, ಇವಳಿಗೇನು ಗೊತ್ತಿಲ್ಲ ನನ್ನ ಮಗ ಎಷ್ಟು ದುಡ್ಡು ಕೊಟ್ಟವನಿ. ಹಾ, ನೀನ್ ಕೂಲಿ ಹೋಗಿದ್ಯಾ, ಅದೆಲ್ಲ ದುಡ್ಡು ಏನೇ ಮಾಡ್ದೆ? ಇದ್ರಾಗೆ ತರ್ಬೇಕೇನ ರಾಗಿನ? ಹಾ, ಇದು ಮುಂದಕ್ಕೆ ಏನಾನ ಕಷ್ಟ ಸುಖ ಆದಾಗ ಬೇಕಾಗುತ್ತೆ, ನಿನ್ ತೆಗಿರೋ ದುಡ್ಡಾಗೆ ತಾಂಬ. ಹಾ, ಏನ್ ಇಕ್ಕೊಂಡು ಅಳ್ಳಾಡ್ಬೇಡ.
ಇದೇನ್ ಸಾಕಮ್ಮ, ಅಲ್ಲ ನಾನೇನೋ ಜೊತೆ ಕರ್ಕೊಂಡೋಗಿ ಮಂದೆ ಕರ್ಕೊಂಡೋಗಿ ಮನೆ ತಕ್ಕೆ ದುಡ್ಡು ತಂದು ಕೊಟ್ರೆ ನೀನು ಹಿಂಗೆಲ್ಲನ ತಪ್ಪು ತಿಳ್ಕೊಂತೀಯಲ್ಲ. ಹಾ
ಮತ್ತೆ ನಾನಿಲ್ದಾಗ, ನನ್ನ ಮಗ ಇಲ್ದೇ ಇದ್ದಾಗ ನಿಂದೇನು ಇಲ್ಲಿ ನನ್ನ ಸೊಸೆ ತಾಗ ಬಂದು ದುಡ್ಡು ಕೊಡೋದು ಅದು ಇದು ಅಂತನ? ನನ್ನ ಕೈಗೆ ದುಡ್ಡು ಕಂಡು ಕೊಡ್ಬೇಕು, ನೀನು ನನ್ನ ಸೊಸೆನ ಮಾತಾಡ್ಸಂಗಿಲ್ಲ ಅಷ್ಟೇ.
ಅಯ್ಯೋ ಅಯ್ಯೋ ಅಯ್ಯೋ, ದುಡ್ಡಿಗೋಸ್ಕರನ ಇಂಥ ಎಲ್ಲನ ಕೆಟ್ಟಾಗೆಲ್ಲ ಯೋಚನೆ ಮಾಡ್ತೀಯಲ್ಲ ಸಾಕಮ್ಮ. ಹಾ, ಹಿಂಗೆಲ್ಲ ಮಾತಾಡ್ಬೇಡ, ನಿನ್ ಬಾಯಿಗೆ ಹುಳ ಬೀಳ್ತಾವ ಆಮೇಲೆ ಹಿಂಗೆಲ್ಲ ಮಾತಾಡಿರೆ.
ಅತ್ತೆ, ಇಂಥ ಕೆಟ್ಟ ಮನ್ಸಿಕ್ಕೆ ಬೇಡ. ನೀನ್ ದುಡ್ಡು ನೀನ್ ಕೊಟ್ಟಿದ್ದೀನಿ ತಾನೆ, ತಗೊಂಡು ಹೋಗ್ತಾ ಇರು. ಹಾ, ನನಗೆ ದುಡ್ಡಿಗಿಂತ ನಮ್ಮ ಮರ್ಯಾದೆ ಮುಖ್ಯ ಅಲ್ಲ. ಅಂತ ಒಳ್ಳೆ ಅವಣ್ಣ ಇನ್ನ ನಮ್ಮ ಕುರಿಗಳನ್ನ ಕರ್ಕೊಂಡೋಗಿ ಮಂದೆ ಕರ್ಕೊಂಡೋಗಿ ದುಡ್ಡು ತಂದು ಕೊಟ್ರೆ, ಹಾ, ಇಂಥರ ಕೆಟ್ಟದಾಗಿ ಯೋಚನೆ ಮಾಡ್ತೀಯಾ? ಹಾ, ಹೋಗು ಹೋಗು, ನೀನ್ ಮಾತಾಡಿದ್ರೆ ನನಗೆ ಸರಿಯಾಗಲ್ಲ. ದುಡ್ಡು ಬಿಸಾಕಿದೀನಿ ತಾನೆ, ಹೋಗು. ನನಗೂ ಗೊತ್ತೈತಿ ನಿನಗೆ ಏನ್ ಮಾಡ್ಬೇಕು ಅಂತಾನೆ. ಅಣ್ಣ, ನಮ್ಮ ಅತ್ತೆ ಬಗ್ಗೆ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಹಂಗೇನೆ ದುಡ್ಡು ಅಂದ್ರೆ ಏನ್ ಬೇಕಾದ್ರೂ ಮಾತಾಡ್ತಾರ ಅವರು, ಅದಕ್ಕೆಲ್ಲ ನೀನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ. ಆ ಅಯ್ಯಪ್ಪನ ಕರ್ಕೊಂಡು ಹೋಗು ಮಂದೆನ ನೀನು, ಅದಕ್ಕೆ ಅಂತ ಹೇಳಿ ಆಮೇಲೆ ಬೇಡ ಅಂತ ಅನ್ಬೇಡ.
ಸರಿ ಅಮ್ಮ ಆಯ್ತು, ನಿನ್ ಮಕ ನೋಡ್ಕೊಂಡು ನಾನು ಮಂದೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲೇನೆ ಹೊಲ್ದಕ್ಕೆಲ್ಲನ ದುಡ್ಡೆಲ್ಲನ ಅವನ ಕೈಗೆ ಕೊಡ್ತೀನಿ, ನಿನ್ ಕೈಗೂ ಕೊಡಲ್ಲ, ನಿಮ್ಮ ಅತ್ತೆ ಕೈಗೂ ಕೊಡಲ್ಲ. ಏನಾದ್ರೂ ಮಾಡ್ಕೊಳ್ರಿ, ನಾನು ಯಾಕೆ ಇಷ್ಟ ನಿಷ್ಠುರ ಓದ್ಕೋಬೇಕು? ಹಾ
ಸರಿ ಆಯ್ತು ಕಣಣ್ಣ, ನೀನ್ ಹಂಗೆ ಮಾಡು, ಅಯ್ಯಪ್ಪನ ಕೈಗೆ ಕೊಡು. ಈಗ ನಿನಗೆ ಸಮಾಧಾನ ಆಯ್ತಾ? ಹಾ, ಏಯ್ ಹೋಗೆ ಕಂಡಿದೀನಿ. ಓಹೋ, ನನ್ ದುಡ್ಡು ಇಕ್ಕೊಂಡು ಇವಳು ಅಳ್ಳಾಡ್ತಾಳಂತೆ. ಹೋಗು ಹೋಗು, ಅಡುಗೆ ಮಾಡೋದು ಜಲ್ದಿ ಜಲ್ದು. ಮಾಡ್ತೀನಿ ಮಾಡ್ತೀನಿ ಇರು ನಿನಗೆ. ಹಾ, ಅಯ್ಯ ಹೆಂಗೋ ನನ್ ದುಡ್ಡು ನನ್ನ ಕೈಗೆ ಬಂತಲ್ಲ, ಕೊಡ್ತಾಳೋ ಇಲ್ವೋ ಅಂದ್ಕೊಂಡಿದ್ದೆ, ಕೊಟ್ಟು ಓದ್ಲತ್ತ. ಹಾ, ಅದೇನೋ ಮಾಡ್ತಾಳಂತೆ, ಅದೇನ್ ಮಾಡ್ತಾಳೋ ಮಾಡ್ಕೊಂಬ್ಲ, ನನಗೇನಾಗ್ಬೇಕಾಗಿತ್ತು, ನನ್ನ ದುಡ್ಡು ನನಗೆ ಬಂತಲ್ಲ ಸದ್ಯ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.